Dharmasthala ದಲ್ಲಿ ನೂರಾರು ಶವಗಳನ್ನ ಹೂತಿಟ್ಟಿದ್ದೀನಿ ಅಂತ ಅನಾಮಿಕ ವ್ಯಕ್ತಿ ಹೇಳಿದೆ ಬಂತು. ಇಲ್ಲಿ ತನಕ ಯಾವುದೇ ಗಟ್ಟಿ ಸಾಕ್ಷಿಗಳು ಸಿಕ್ಕಿಲ್ಲ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ನಾವು ಮಾಹಿತಿ ಕೊಡ್ತಾ ಇದ್ವಿ. ಈಗ ನೋಡೋಣ, ಆಪರೇಷನ್ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಅಂತೆ. ಅನಾಮಿಕ ಹೆಣ ಹೂತಿದ್ದನ್ನ ನೋಡಿದ್ದಾಗಿ ಮತ್ತಿಬ್ರು ಬಂದು SIT ಮುಂದೆ ಪ್ರತ್ಯಕ್ಷ ಆಗಿದ್ದಾರಂತೆ. ಈ ಇಬ್ರು ಯಾರು ಅನ್ನೋದು ಪ್ರಶ್ನೆ. ಆಮೇಲೆ ಅನಾಮಿಕ ವ್ಯಕ್ತಿಯ ಗುರುತು ಇವರಿಗೆ ಹೆಂಗ್ ಗೊತ್ತಾಯ್ತು ಅನ್ನೋದು ಪ್ರಶ್ನೆ. ಯಾಕಂದ್ರೆ ಆತ ಅಂತೂ ಪ್ರತಿ ಟೈಮ್ ಕ್ಯಾಮ್ರಾ ಕಣ್ಣಲ್ಲಿ ಸಿಕ್ತಾಗ್ಲೆಲ್ಲ ಆತ ಮುಖಕ್ಕೆ ಮಾಸ್ಕ್ ಹಾಕೊಂಡಿದ್ದಾನೆ, ಆತನ ಐಡೆಂಟಿಟಿಯ ಗೌಪ್ಯತೆಯನ್ನ ಕಾಪಾಡ್ಕೊಳ್ತದೆ SIT. So ಹಿಂಗಿರ್ಬೇಕಾದ್ರೆ ಇನ್ನಿಬ್ರು ಬರ್ತಾರೆ, ಇವ್ನು ಮಾಡಿದ್ ನಮಗೆ ಗೊತ್ತಿದೆ ಅಂತ ಅಂತಾರಂದ್ರೆ ಇವ್ರದ್ದೇನು ಸಿಂಡಿಕೇಟ್ ರೀತಿ ಕೆಲಸ ಆಗ್ತಾ ಇದೆಯಾ, ಇದೇ ನೆಕ್ಸಸ್ ಅನ್ನೋದು ಪ್ರಶ್ನೆ. ಒಂದು ಬಾಣ ಫೇಲ್ ಆಯಿತು ಅಂದ ತಕ್ಷಣ ಇನ್ನೊಂದು ಬಾಣ ರೆಡಿ ಆಗ್ತಾ ಇದೆಯಾ ಅನ್ನೋದು ಪ್ರಶ್ನೆ. ಅದೇನೋ ಅಂತಾರಲ್ಲ, ಕೇಳೋರು ಮತ್ತೆ ಅದಕ್ಕೆ ತಕ್ಕಂತೆ ಕುಣಿಯೋರು ಇಬ್ರು ಮುಟ್ಟಾಳ್ರು ಅಂತ, ಆ ಥರ ಮಾಡ್ತಾ ಇದಾರ ಇವರು ಅನ್ನೋದು ಪ್ರಶ್ನೆ. Dharmasthala ದ ವಿವಿಧೆಡೆ ಶವಗಳನ್ನು ಹೂತು ಹಾಕಿದ್ದಾನೆ. ತನಿಖಾ ತಂಡಕ್ಕೆ ನಾವು ಸಹಕಾರವನ್ನು ಕೊಡೋದಕ್ಕೆ ತೀರ್ಮಾನಿಸಿದ್ದೀವಿ. ಇದು ದೂರಿನಲ್ಲಿ SITಗೆ ಇಬ್ಬರು ಸಾಕ್ಷಿದಾರರು ಹೇಳಿದ್ದಾರಂತೆ. ದೂರುದಾರ ವ್ಯಕ್ತಿಯನ್ನ ನಾವು ಗುರುತಿಸ್ತೇವೆ, ರಹಸ್ಯವಾಗಿ ಶವಗಳನ್ನ ಹೂತು ಹಾಕಿರೋದನ್ನ ನೋಡಿದ್ದೇವೆ ಅಂತ ಇಬ್ರು ಕ್ಲೇಮ್ ಮಾಡ್ತಾ ಇದ್ದಾರೆ. Dharmasthala ದ ವಿವಿಧ ಕಡೆಗಳಲ್ಲಿ ಶವವನ್ನ ಹೂತು ಹಾಕಿದ್ದಾನೆ ಆತ, ಬೇಕಾದ್ರೆ ನಾವು ನಿಮ್ಮ ಜೊತೆಗೆ ಬಂದು ಅದನ್ನು ತೋರಿಸ್ತೀವಿ, ಅವನೇ ಹೂತು ಹಾಕಿದ್ದು ಅಂತ ಇಬ್ರು ಪ್ರತ್ಯಕ್ಷ ಆಗಿದ್ದಾರೆ. ಇವ್ರನ್ನ ಸಾಕ್ಷಿ ಅಂತ ಆಲ್ರೆಡಿ ಕನ್ಸಿಡರ್ ಮಾಡ್ಬಿಟ್ರ ಅನ್ನೋದು ಪ್ರಶ್ನೆ. ಡೀಟೇಲ್ಸ್ ಕೊಡ್ತಾರೆ ದೀಪಕ್ ಜೈನ್. ಈಗ ಯಾರೋ ರ್ಯಾಂಡಮ್ ಆಗಿ ವ್ಯಕ್ತಿಗಳು ಬಂದ್ರೆ ಅವರನ್ನ ಸಾಕ್ಷಿ ಅಂತ ಹೆಂಗ್ ಕನ್ಸಿಡರ್ ಮಾಡೋದಕ್ಕಾಗತ್ತೆ? ಸಾಕ್ಷಿ ಅಂದ್ರೆ ಅದಕ್ಕೊಂದು ತೂಕ ಇರುತ್ತೆ. ಏನ್ ಮಾಡ್ತಾ ಇದ್ದಾರೆ, ತನಿಖೆ ಯಾವ ದಿಕ್ಕಲ್ಲಿ ಹೋಗ್ತಾ ಇದೆ? ಹಿಂಗೆ ಇವ್ರು ಹೇಳಿದನ್ನೆಲ್ಲ ಮಾಡ್ತಾ ಹೋದ್ರೆ ಕಲಿಯುಗ ಅಂತ್ಯ ಆಗೋ ತನಕ ಆಗಿತಾ ಹೋಗ್ಬೇಕನ್ಸುತ್ತೆ SIT ಕೆಲಸ.
ಮಮತಾ, ಈ ಒಂದು ಪತ್ರವನ್ನು ನೋಡಿದರೆ SITಗೆ ನೀಡಿರುವಂಥದ್ದು ಸ್ಪಷ್ಟ ಆಗ್ತದೆ. ಮಾಧ್ಯಮಗಳಲ್ಲಿ ಈ ಸುದ್ದಿ ಪ್ರಸಾರ ಆಗ್ತಾ ಇರೋದ್ರಿಂದ ಅನ್ನುವಂಥ ವಾಕ್ಯಗಳು ಆರಂಭ ಆಗ್ತದೆ. ಅಂದರೆ ಮಾಧ್ಯಮಗಳು ಯಾವ ಯಾವ ಪಾಯಿಂಟ್ಗಳನ್ನು ಶೂಟಿಂಗ್ ಮಾಡಿ ಇಲ್ಲಿಲ್ಲಿ ಉತ್ಖನನ ಮಾಡಿತ್ತು ಅನ್ನೋದನ್ನು ನಾವು ಟಿವಿಗಳಲ್ಲಿ ನೋಡಿದ್ವಿ ಮತ್ತು ಆ ಟಿವಿಯಲ್ಲಿ ಆ ದೂರುದಾರ ವ್ಯಕ್ತಿಯನ್ನು ಕೂಡ ನಾವು ಗಮನಿಸಿದ್ವಿ. ಹಾಗಾಗಿ ಆತ ಯಾರು ಅನ್ನೋದನ್ನು ನಾವು ಮುಸುಕು ಇದ್ರೂ ಕೂಡ ಪತ್ತೆ ಹಚ್ತಿದ್ದೀವಿ. ಅಂದರೆ ಆತನನ್ನು ನಾವು ಹಿಂದೆ ನೋಡಿದ್ವಿ 15-20 ವರ್ಷದ ಹಿಂದೆ. ಹಾಗಾಗಿ ಆ ದೂರುದಾರ ವ್ಯಕ್ತಿ ಯಾವ ಸ್ಪಾಟನ್ನು ತೋರಿಸಿದ್ದಾನೆ ಅದು ಸ್ಪಾಟ್ ಅಲ್ಲ, ಅದರ ಅಕ್ಕಪಕ್ಕ ಬೇರೆ ಎಲ್ಲೋ ಸ್ಪಾಟ್ ಇದೆ. ಆತ ಕನ್ಫ್ಯೂಸ್ ಆಗಿದ್ದಾನೆ, ನಾವು ಕನ್ಫ್ಯೂಸ್ ಆಗೋದಿಲ್ಲ, ಅವನ ಜೊತೆ ನಮ್ಮನ್ನು ಕೂಡ ಕರ್ಕೊಂಡೋಗಿ ನಾವು ತೋರಿಸ್ತೇವೆ ಅನ್ನುವಂತಹ ಒಂದು ಹಿನ್ನೆಲೆ ಇರುವಂತಹ ಇದು ಪತ್ರ ಮಮತಾ. ಹಾಗಾಗಿ ಈ ಪತ್ರವನ್ನು SIT station ಆಗಲಿ ಕಚೇರಿ ಆಗಲಿ ಪಡೆದಿಲ್ಲ. ನೀವು ಏನೇ ದೂರು ಕೊಡ್ಲಿಕ್ಕಿದ್ರೂ ಕೂಡ ನೇರವಾಗಿ ಹೋಗಿ dharmasthala ಪೊಲೀಸ್ ಠಾಣೆಗೆ ಕೊಡಿ ಅನ್ನುವಂಥ ಒಂದು ಹಿಂಬರಹವನ್ನು ಬರೆದು ಅವರನ್ನ ವಾಪಸ್ ಕಳಿಸಿರುವಂಥದ್ದು. ಹಾಗಾಗಿ ಅವರು dharmasthala ಪೊಲೀಸ್ ಠಾಣೆಯನ್ನ ಕನೆಕ್ಟ್ ಆಗಬೇಕಾಗ್ತದೆ. ಪ್ರಮುಖವಾಗಿ ಈಗ ಸಮಸ್ಯೆ ಇರುವಂಥದ್ದು ಮತ್ತೆ SITಗೆ ಆತಂಕ ಶುರುವಾಗಿದೆ. ನಾವು 16ನೇ ಪಾಯಿಂಟ್ ವರೆಗೆ ಡಿಗ್ಗಿಂಗ್ ಮಾಡ್ಕೊಂಡು ಹೋಗಿ ಆಯಿತು, ಇದ್ಯಾರು ಹೊಸಬರು ಬಂದಿದ್ದಾರೆ, ಹೊಸಬರು ಬಂದವರು ಒಂದನೇ ಸ್ಪಾಟ್ ಇದಲ್ಲ ಅದರ ಪಕ್ಕದ್ದು ಅಂತ ಹೇಳಿದ್ರೆ ಮತ್ತೆ 16ಕ್ಕೆ ಆಸುಪಾಸಿನಲ್ಲಿ ಮತ್ತೆ ಗುಂಡಿ ತೋಡಬೇಕಾದಂತಹ ಅನಿವಾರ್ಯತೆ ಎದುರಾಗ್ತದ ಅನ್ನುವಂಥ ಒಂದು ಆತಂಕ ಕೂಡ ಇರಬಹುದು. ಆ ಹಿನ್ನೆಲೆಯಲ್ಲಿ ಈ ಉಸಾಬರಿ ಬೇಡ ಅನ್ನುವಂಥ ಹಿನ್ನೆಲೆಯಲ್ಲಿ ಅವರನ್ನ dharmasthala ಪೊಲೀಸ್ ಠಾಣೆಗೆ ರೆಫರ್ ಮಾಡಿದ್ದಾರೆ. ಯಾಕಂದ್ರೆ ಲೋಕಲ್ ಒಂದು ಸಾಕ್ಷಿದಾರರು ಬಂದಂತಹ ಸಂದರ್ಭದಲ್ಲಿ ಈತ ಕೋರ್ಟ್ನ ಮೂಲಕ ಬಂದು ಆನಂತರ ಪ್ರೊಟೆಕ್ಷನ್ ಅನ್ನ ಪಡ್ಕೊಂಡು ಎಲ್ಲವನ್ನ ಒಂದು ಪ್ರೊಸೀಜರ್ ರೂಪದಲ್ಲಿ ಆಗ್ತಾ ಇದೆ. ಈ ನಡುವೆ ಇಬ್ಬರು ಬಂದು ಆತನ ಪರಿಚಯ ಇದೆ, ಆತ ಅಲ್ಲಲ್ಲ ಇನ್ನೊಂದು ಕಡೆ ಹೂತಿದ್ದಾನೆ, ಅದನ್ನು ನಾವು ತೋರಿಸ್ತೇವೆ, ಆತನ ಕನ್ಫ್ಯೂಷನ್ ನಿವಾರಣೆ ಮಾಡ್ತೇವೆ, ನಾವು ತೋರಿಸಿದಲ್ಲಿ ಗುಂಡಿಯನ್ನ ಅಗೀರಿ ಅನ್ನುವಂತಹ ಒಂದು ಆ ಅರ್ಥವನ್ನು ಕೊಡುವಂತಹ ಪತ್ರ ಇದು. ಹಾಗಾಗಿ ಇದನ್ನು ಎಷ್ಟು ಸೀರಿಯಸ್ ಆಗಿ ಪಡ್ಕೋತಾರೆ ಅನ್ನುವಂಥದ್ದು ಗೊತ್ತಿಲ್ಲ. ಈಗಾಗಲೇ ಅವರು ಹೆಕ್ಟಿಕ್ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಮತ್ತೆ ಇಬ್ಬರ ಉಸಾಬರಿ ಸದ್ಯಕ್ಕೆ ನಮ್ಗೆ ಬೇಡ, ಅವರು ಲೀಗಲ್ ಆಗಿಯೇ ಹೋಗ್ಲಿ ಮತ್ತು ಅವರು dharmasthala ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನು ದಾಖಲಿಸಿಕೊಂಡು ಅಲ್ಲಿಂದ ಏನಾದರೂ ಅದು SITಗೆ ಶಿಫ್ಟ್ ಆದ್ರೆ ಆಮೇಲೆ ನೋಡೋಣ ಅನ್ನುವಂತಹ ಒಂದು ನಿರ್ಧಾರಕ್ಕೆ ಬಂದ ಹಾಗೆ ಕಾಣ್ತಾ ಇದೆ ಮಮತಾ.
ಓಕೆ, ಹಾಗೆ ಸಂಪರ್ಕದಲ್ಲಿ ದೀಪಕ್ ಜೈನ್. ಇನ್ನೂ ಎಷ್ಟು ಜನ ಈ ಸರ್ಕಸ್ ಒಳಗೆ ಎಂಟ್ರಿ ಆಗ್ತಾರೆ ಅನ್ನೋದು ಪ್ರಶ್ನೆ. ಸರ್ಕಸ್ ರೀತಿ ಕಾಣಿಸ್ತಾ ಇದೆ ಇದು. dharmasthala ಆಪರೇಷನಲ್ಲಿ ಈ ಆಪರೇಷನ್ ತಲೆಬುರುಡೆ ಅನ್ನುವಂತಹ ವಿಚಾರ ಏನಿದೆ, ಇವತ್ತು ಉತ್ಖನನ ಆಗುತ್ತಾ ಅಥವಾ ಅನಾಮಿಕನ ವಿಚಾರಣೆಗೆ ಮಾತ್ರ ಇದು ಸೀಮಿತ ಆಗುತ್ತಾ ಅನ್ನೋದು ಪ್ರಶ್ನೆ. 1.5 ಗಂಟೆಯಿಂದ SIT ಕಚೇರಿಯಲ್ಲೇ ಮುಸುಕುದಾರಿ ವ್ಯಕ್ತಿ ಇದ್ದಾನೆ. ಇವತ್ತು 16, 17 ಮತ್ತು 18ನೇ ಪಾಯಿಂಟ್ನಲ್ಲಿ ಉತ್ಖನನ ಕಾರ್ಯ ಆಗತ್ತೆ. ಸ್ಪಾಟಿಗೆ ಬರ್ತಾರೆ ಅನ್ನೋದು ಒಂದು ಕಡೆ ಮಾಹಿತಿ. ಇಲ್ಲ, ಇವತ್ತು ಸೆಕೆಂಡ್ ಸ್ಯಾಟರ್ಡೆ ಕೂಡ ಆಗಿರೋದ್ರಿಂದ, ವೀಕೆಂಡ್ ಕೂಡ ಆಗಿರೋದ್ರಿಂದ ಕೇವಲ ಆಫೀಸಲ್ಲಿ ವಿಚಾರಣೆ ಮಾಡ್ತಾರೆ ಅನ್ನೋದು ಒಂದು ಮಾಹಿತಿ. ಡೀಟೇಲ್ಸ್ ಕೊಡ್ತಾರೆ ದೀಪಕ್ ಜೈನ್. ಇವಾಗ ಯಾವ್ದ್ರ ಸಾಧ್ಯತೆ ಜಾಸ್ತಿ? ಕೇವಲ ಇವತ್ತು ವಿಚಾರಣೆಗೆ ಮತ್ತು ಆಫೀಸ್ ವರ್ಕನ್ನು ಮಾತ್ರ SIT ಕೂತು ಮಾಡುತ್ತೋ ಅಥವಾ ಇವತ್ತು ಉದ್ಘಾಟನಾ ಆಗುತ್ತಾ? ಪಾಸಿಬಿಲಿಟೀಸ್ ಏನು? Okay fine. ಪ್ರಶ್ನೆ ಅಂತೂ ಇದ್ದೇ ಇದೆ, ದಿನಕ್ಕೊಬ್ರು ಎಂಟ್ರಿ ಆಗ್ತಾ ಇದ್ದಾರೆ. ಹಿಂಗೆ ಆದರೆ ಇದಕ್ಕೊಂದು ತಾರ್ಕಿಕ ಅಂತ್ಯ ಅನ್ನೋದು ಯಾವಾಗ ಅನ್ನೋದು ಪ್ರಶ್ನೆ. ನಾವು ಆರಂಭದಲ್ಲಿ ಹೇಳ್ತಾ ಇದ್ವಲ್ಲ, ನಾಳೆ ಯಾರೋ ಇನ್ನೊಬ್ಬ ಬರ್ತಾನೆ, ಚಾರ್ಮಾಡಿ ಘಾಟಲ್ಲಿ ಎಸ್ತಿದ್ದೆ ನಾನು ಹೆಣನ ಅಂತಾನೆ, ಯಾವ ಕಾಡಲ್ಲಿ ಅಂತ ಹೇಗಂತ ಹೋಗ್ಬಿಟ್ಟು ಹುಡುಕ್ತಾರೆ. SIT ಟೀಮನ್ನು ಡಿಗ್ಗಿಂಗ್ ಟೀಮ್ ಅಂತ ಅಂದ್ಕೊಳ್ತಾ ಇದ್ದಾರಾ ಅಥವಾ ಸುಮ್ಮನೆ ಒಂದು ಪಬ್ಲಿಸಿಟಿ, ಒಂದು ಟ್ರ್ಯಾಕ್ಷನ್ ಸಿಗುತ್ತೆ ಅಂತ ಕೆಲವರು ಎಂಟ್ರಿ ಆಗ್ತಿದ್ದಾರೆ ಅನ್ನೋದು ಪ್ರಶ್ನೆ. 15-20 ವರ್ಷದಿಂದ ಈತ ಹೂಳ್ತಾ ಇದ್ದಿದ್ದನ್ನು ಇವರೆಲ್ಲ ನೋಡಿದ್ರು ಅಂತ. ಈಗ ನಾವೇ ನಮ್ಮ ಸ್ನೇಹಿತರು ಯಾರು 15-20 ವರ್ಷದ ಹಿಂದೆ ಇದ್ರು, ಸ್ಕೂಲಲ್ಲಿ ಹೋಗ್ತಾ ಇದ್ದೋ ಕಾಲೇಜಲ್ಲಿ ಹೋಗ್ತಾ ಇದ್ದೋ, ಅವ್ರ ಮುಖಗಳೇ ಸರಿಯಾಗಿ ನೆನಪಾಗಲ್ಲ. ಇನ್ನು ಮಾಸ್ಕ್ ಹಾಕಿರೋ ಅನಾಮಿಕ ವ್ಯಕ್ತಿ ಇವನೇ ಅಂತ ಅವ್ರು ಗುರುತಿಸಿ ಅವ್ರು ಬಂದಿದ್ದಾರಂತೆ. ಇದನ್ನು ನಂಬೇಕಾ? ನಂಬೋ ಮಾತಾ ಇದು? ಇನ್ನು ಎಷ್ಟು ದಿನ ಈ ಡ್ರಾಮಾ ಕಂಟಿನ್ಯೂ ಆಗುತ್ತೆ ಅನ್ನೋದು ನೋಡ್ಬೇಕು ನಾವು. ಡೀಟೇಲ್ಸ್ ಕೊಡ್ತಾರೆ ದೀಪಕ್. ದೀಪಕ್, ನಾನು ಕೇಳ್ತಾ ಇದ್ದೆ, ಇವತ್ತು SIT team ಸ್ಪಾಟ್ಗೆ ಹೋಗುವಂತಹ ಸಾಧ್ಯತೆ ಎಷ್ಟು, ಅಥವಾ ಕೇವಲ ಆಫೀಸ್ ವರ್ಕ್ಗೆ ಮಾತ್ರ ಇವತ್ತಿನ ದಿನ ಸೀಮಿತ ಆಗುತ್ತಾ?
ಮಮತಾ, 12:15ರವರೆಗೂ ಕೂಡ ಅವರು ಹೊರಟಿಲ್ಲ. ಈ ಹಿಂದೆ ಮ್ಯಾಕ್ಸಿಮಮ್ ಅಂದ್ರೆ ಅವರು 1 ಗಂಟೆಗೆ ಆ ಸ್ಪಾಟ್ಗೆ ಹೊರಟು ಅಲ್ಲಿ ಹೋಗಿ ಡಿಗ್ಗಿಂಗ್ ಮಾಡಿ ವಾಪಸ್ ಆಗಿರುವಂಥದ್ದು ಈ ಹಿಂದೆ ಇರುವಂತಹ ರೆಕಾರ್ಡ್. ಆದರೆ ಈ ಕ್ಷಣದವರೆಗೆ ಅವರು SIT ಕಚೇರಿಯಿಂದ ಇನ್ನೂ ಕೂಡ ಮೂವ್ ಆಗಲಿಲ್ಲ ಅನ್ನುವಂಥದ್ದು. ಪ್ರಮುಖವಾಗಿ ಎಲ್ಲ ವ್ಯವಸ್ಥೆಗಳನ್ನು ಮಾಡ್ಕೊಂಡಿದ್ದಾರೆ. ಇವತ್ತೊಂದು ಹೊಸ ಸ್ಪಾಟ್ನಲ್ಲಿ ಉತ್ಖನನ ಮಾಡ್ತಾರೆ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಅದರ ಜೊತೆಗೆ ಸೆಕೆಂಡ್ ಸ್ಯಾಟರ್ಡೆ ಅನ್ನುವಂಥ ಹಿನ್ನೆಲೆಯಲ್ಲಿ ಬಹಳಷ್ಟು ಗೊಂದಲ ಕೂಡ ಇತ್ತು ಅಧಿಕಾರಿಗಳಲ್ಲಿ, ಇವತ್ತು AC ಬರ್ತಾರೋ ಇಲ್ವೋ ಅನ್ನುವಂಥದ್ದು. ಆ ಹಿನ್ನೆಲೆಯಲ್ಲಿ ACಗೋಸ್ಕರ ವೇಟ್ ಮಾಡ್ತಾ ಇದ್ರು ಈ ಹೊತ್ತಿನವರೆಗೆ. ಹಾಗಾಗಿ ಅಲ್ಲಿಂದ ಮೂವ್ ಆದ್ರೆ ಮಾತ್ರ ಅದು ಮಹಾಜರು ಮಾಡ್ತಾರೆ ಅಥವಾ ಉತ್ಖನನ ಮಾಡ್ತಾರೆ ಅನ್ನುವಂಥದ್ದು. ಆರಂಭದಲ್ಲಿ ಇವತ್ತು 3-4 ಕಡೆ ಕೇವಲ ಮಹಾಜರು ಮಾತ್ರ ಮಾಡಿಬಿಟ್ಟು ಸೋಮವಾರದ ನಂತರ ತಮ್ಮ ಪ್ರೊಸೀಜರ್ ಅನ್ನ ಮುಂದುವರಿಸ್ತಾರೆ ಅಂತೇಳಿ, ಅಂದ್ರೆ ಡೇ 3 ಅಲ್ಲಿ ಮಾಡ್ಕೊಂಡಿದ್ರು. 13 ಸ್ಪಾಟ್ಗಳನ್ನ ಒಂದೇ ದಿವಸ ಗುರುತು ಮಾಡಿಕೊಂಡು ಆನಂತರ ಅದನ್ನ ಮಂಗಳವಾರದಿಂದ ನಿರಂತರವಾಗಿ ಡಿಗ್ಗಿಂಗ್ ಮಾಡುವಂತ ಕೆಲಸವನ್ನು ಆರಂಭ ಮಾಡಿದ್ರು. ಆ ರೀತಿ ಮಾಡುವಂತಹ ಸಾಧ್ಯತೆ ಕೂಡ ಇದೆ. ಮತ್ತು ನಿರಂತರವಾಗಿ ಹೆಕ್ಟಿಕ್ ಕೆಲಸ ಆಗಿರೋದ್ರಿಂದ ಬಹಳಷ್ಟು ಅಧಿಕಾರಿಗಳು ಸ್ಟ್ರೈನ್ ಆಗಿದ್ದಾರೆ ಅನ್ನುವಂತಹ ಹಿನ್ನೆಲೆಯಲ್ಲಿ ಪೇಪರ್ ವರ್ಕ್ಗಳನ್ನು ಮಾಡಿ ಈ ಹಿಂದೆ ಆದಂತಹ ಎಲ್ಲ ಒಟ್ಟು 15 ದಿವಸದ ಪ್ರೊಸೀಜರ್ ಏನಿದೆ ಅದನ್ನು ಪೇಪರ್ ವರ್ಕ್ ಮಾಡಿಕೊಂಡು ಡಾಕ್ಯುಮೆಂಟ್ ಫೈಲ್ ಮಾಡುವಂತಹ ಸಾಧ್ಯತೆ ಕೂಡ ಇದೆ. ಆದರೆ ಎಲ್ಲ ಅಧಿಕಾರಿಗಳು ಈಗಾಗಲೇ SIT police ಸ್ಟೇಷನ್ನಲ್ಲಿ ಮೀಟಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಮಧ್ಯಾಹ್ನದ ನಂತರ ಒಂದು ಊಟದ ವಿರಾಮದ ನಂತರ ಬಂದು ಹೊಸ ಸ್ಪಾಟ್ನಲ್ಲಿ ಮಹಜರು ಮತ್ತು ಡಿಗ್ಗಿಂಗ್ ಏಕಕಾಲದಲ್ಲಿ ಮಾಡುವಂತಹ ಸಾಧ್ಯತೆಯೂ ಇದೆ. ಯಾಕಂದ್ರೆ ಒಂದೆರಡು ಸ್ಪಾಟ್ಗಳಲ್ಲಿ ಬಂದು ಮತ್ತೆ ಅದನ್ನು ಅವರು ಗುರುತಿಸಿಕೊಂಡು, ಯಾಕಂದ್ರೆ ಅವರು ಕಾಡಿನ ಒಳಗೆ ನಿನ್ನೆ 2 ಕಿಲೋಮೀಟರ್ ದೂರ ನಡ್ಕೊಂಡು ಹೋಗಿದ್ದಾರೆ. ಅದು ಸುಲಭದ ಕಾಡು ದಾರಿ ಅಲ್ಲ. ಅದು ರಸ್ತೆಯ ಪಕ್ಕ ರಾಷ್ಟ್ರೀಯ ರಾಜ್ಯ ಹೆದ್ದಾರಿಯಲ್ಲಿ ವೆಹಿಕಲ್ ನಿಲ್ಲಿಸಿ 2 ಕಿಲೋಮೀಟರ್ ಕಾಡಿನಲ್ಲಿ ನಡೆದಿದ್ದಾರೆ ಅಂದ್ರೆ ಅವರು ಮತ್ತೆ ಮತ್ತೆ ಅಲ್ಲಿ ಹೋಗ್ಲಿಕ್ಕೆ ತಯಾರಿಲ್ಲ. ಒಂದು ಸ್ಪಾಟಿಗೆ ಹೋಗ್ತಾರೆ, ಮಹಜರು ಮಾಡ್ತಾರೆ, ಅಲ್ಲೇ ಡಿಗ್ಗಿಂಗ್ ಮಾಡಿಕೊಂಡು ಇದೆಯಾ ಇಲ್ವಾ ಅನ್ನುವಂಥದ್ದು ಮತ್ತು ಆ ಗುಂಡಿಯನ್ನು ಮುಚ್ಚಿ ವಾಪಸ್ ಬರುವಂತಹ ಸಾಧ್ಯತೆ ಕೂಡ ಇದೆ.
ರೈಟ್,
ಮಮತಾ.
ಆಲ್ ರೈಟ್, ಹಾಗೆ ಸಂಪರ್ಕದಲ್ಲಿರಿ ದೀಪಕ್ ಜೈನ್, ಮತ್ತಷ್ಟು ಮಾಹಿತಿ ಪಡ್ಕೊಳ್ತಾ ಹೋಗ್ತೀನಿ. SIT ಕಚೇರಿಯಲ್ಲಿ ಸದ್ಯಕ್ಕೆ ಮುಸುಕುದಾರಿ ವ್ಯಕ್ತಿ ಇದ್ದಾನೆ, ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಗೊತ್ತಾಗುತ್ತೆ ಸ್ಪಾಟ್ಗೆ ಹೋಗ್ತಾರಾ ಇಲ್ವಾ ಅಂತ.